ಮನೆ ಕಟ್ಟಬೇಕಾದ್ರೆ ತುಂಬಾ ಜನರಿಗೆ ಬರುವಂತ ಡೌಟ್ ಅಂತಂದ್ರೆ ಯಾವ ಬಣ್ಣವನ್ನು ಹೊಡೆಸುವಂತದ್ದು, ಇಂಟೀರಿಯರ್ ಹೇಳ್ತಾ ಇದ್ದೀನಿ ನಾನು.
ಇವನಿಗೆ ಹೆಂಡ್ತಿನ ಸಾಕಷ್ಟು ಬುದ್ಧಿ ಇಲ್ಲದೆ ಇರೋನು ಅಂತೆಲ್ಲ ಹೇಳಿದ್ರು. ಈಗ ಹೇಳ್ದವ್ರೆಯ ಇವರಿಂದ ಒಂದು ಹೆಲ್ಪ್ ತಗೋತಾ ಇದ್ದಾರೆ. ಸಂಬಂಧಿಕರ ಇದೆ, ನಾವು ಬೆಳೆದ್ರೂ ಕಷ್ಟ, ನಾವು ಬೆಳೆದೇ ಇದ್ರೂ ಕಷ್ಟ. ಆ್ಯಕ್ಚುಲಿ ನನಗೆ ಸುಮಾರು ಜನ ಹೇಳಿದ್ರು, ಏ ಇವ್ರು ಎಲ್ಲಿ ಒಂದು ವರ್ಷನೂ ಇರೋದು ಡೌಟ್ ಓಡೋಗ್ತಾಳೆ ಅಂತ ಅನ್ಕೊ ಅಂದಿದ್ರು.
ಏನಾಗಲಿ ಮುಂದೆ ಸಾಗು ನೀ.
ಆ್ಯಕ್ಚುಲಿ ನಾನು ಸ್ಕೂಲಿಗೆ ಹೋಗ್ತಾ ಇದ್ದೆ. ಆವಾಗ ಫಸ್ಟು ಮೊಬೈಲ್ ಬಂದಿದ್ದಾಗಿತ್ತು. ಆವಾಗ ನಮ್ಮ ನಮ್ಮ ಅಜ್ಜಿಗೋಸ್ಕರ ನಮ್ಮ ಚಿಕ್ಕಮ್ಮ ಒಂದು ಮೊಬೈಲ್ ಕೊಟ್ಟಿದ್ರಾಗಿತ್ತು. ನಾನು ಯಾವಾಗಲೂ ಅದರಲ್ಲೇ ನೋಡ್ಕೊತ, ಅದ್ರಲ್ಲಿ ಗೇಮೆಲ್ಲ ಬರ್ತಿತ್ತು, ಅದೆಲ್ಲ ನೋಡ್ಕೊತಿದ್ದೆ. ಆಮೇಲೆ ಎಸ್ ಎಸ್ ಎಲ್ ಸಿಲಿ ಒಂದು ಆಟೋಗ್ರಾಫ್ ಅಂತ ಎಲ್ಲ ಸ್ಕೂಲ್ ಸ್ಕೂಲಲ್ಲೆಲ್ಲ ಆಟೋಗ್ರಾಫ್ ಅಂತ ಬರೀತಿದ್ರು. ಆ ಟೈಮಲ್ಲಿ ಎಲ್ಲ ಬರೆದ್ಬಿಟ್ಟು ಫೋನ್ ನಂಬರ್ ಹಾಕೋದೇ ಇತ್ತು. ನಾನು ಎಲ್ಲ ಫೋನ್ ನಂಬರೆಲ್ಲ ಹಾಕಿದ್ದೆ, ನನ್ನ ಫೋನ್ ನಂಬರ್ ಹಾಕಿದ್ದೆ. ಅದೇನೋ ನನ್ನ ಫ್ರೆಂಡ್ ಒಬ್ಬರು ಬೆಂಗಳೂರಿಗೆ ಬರೋರು, ಅವ್ರಿಗೂ ಆಟೋಗ್ರಾಫಲ್ಲಿ ಹಾಕಿದ್ದೆ ನಾನು. ಅದು ಅವ್ರನ್ನ ಅವರಿಂದ ನನ್ನ ಫ್ರೆಂಡಿಂದ ಇವ್ರ ನಂಬರ್ ತೊಗೊಂಡು ನನಗೆ ಕಾಲ್ ಮಾಡಿದರು, ಈ ಥರ ನಿಮ್ಮ ಫ್ರೆಂಡು ಮಾತಾಡ್ತಿರೋದು ಅಂತ. ನನಗೆ ವಾಯ್ಸ್ ಕೇಳಿದ ತಕ್ಷಣವೇ ಗೊತ್ತಾಯ್ತಿದ್ದು ಯಾರೋ ಬೇರೆ ಯಾರೋ ಮಾತಾಡ್ತಿದ್ದಾರೆ ಅಂತ ಅಂದ್ಕೊಂಡೆ. ಆಮೇಲೆ ಇಲ್ಲ ನಿಮ್ಮ ಫ್ರೆಂಡೇ ಮಾತಾಡ್ತಿರೋದು, ಇಲ್ಲ ಇದು ನಿಮ್ಮ ನನ್ನ ಫ್ರೆಂಡ್ ಅಂತೂ ಆಗಕ್ಕೆ ಸಾಧ್ಯನೇ ಇಲ್ಲ, ಯಾರು ಹೇಳಿ ನೀವು ಅಂತ. ಆಮೇಲೆ ಹೇಳಿದರು, ಇಲ್ಲ ನಿಮ್ಮ ಫ್ರೆಂಡ್ ಫ್ರೆಂಡು ನಾನು, ಈ ಥರ ನನ್ನ ಹೆಸರು ಮನೋಹರ್ ಅಂತ, ಮನು ಮನು ಅಂತ ಅವ್ರು ಆ್ಯಕ್ಚುಲಿ ಮನೋಹರ್ ಅಂತ ಯಾವತ್ತೂ ಹೇಳಿರಲಿಲ್ಲ, ಮನೋಜ್ ಅಂತ ಹೇಳಿ ನನ್ನ ಹೆಸರು ಅಂತ. ಹಾಗೆ ಕಾಮನ್ ಆಗಿ ಫ್ರೆಂಡ್ ಥರ ಮಾತಾಡೋಣ ಅಂತ ಹೇಳಿದರು. ಸರಿ ಓಕೆ ಅಂತೇಳಿ ನಾನು ಮಾತಾಡ್ತಾ ಹೋದ್ವಿ. ಆಮೇಲೆ ಒಂದಿನ ಪ್ರಪೋಸ್ ಮಾಡಿದರು. ಅವಾಗಿಲ್ಲ ಆಗಲ್ಲ ಅಂತ ಹೇಳಿ ಒನ್ ಇಯರ್ ಟೈಮ್ ತೊಗೊಂಡಿದ್ದೆ ನಾನು. ಅಂದರೆ ಇಮಿಡಿಯೇಟ್ಲಿ ನಾನು ಹೇಳಿರಲಿಲ್ಲ, ಒನ್ ಇಯರ್ ತೊಗೊಂಡಿದ್ದೆ. ಯಾಕೆಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರೂ ಈ ಥರ ಲವ್ ಮ್ಯಾರೇಜ್ ಮಾಡ್ಕೊಂಡವ್ರು ಯಾರೂ ಇಲ್ಲ. ಹಾಗಾಗಿ ನಮ್ಮ ಫ್ಯಾಮಿಲಿಯೆಲ್ಲ ಫುಲ್ ಸ್ಟ್ರಿಕ್ಟು. ನಮ್ಮ ಮಾವ ಅಂತೂ ತುಂಬ ಸ್ಟ್ರಿಕ್ಟು. ಆಗ ಅಂದರೆ ಹುಡುಗ್ರ ಜೊತೆ ಮಾತಾಡೋದಾಗಲಿ ಈ ಥರ ಎಲ್ಲ ಗೊತ್ತಾಗ್ಬಿಟ್ರೆ ತುಂಬ ಇದು ಮಾಡ್ತಾರೆ. ಮತ್ತು ಲವ್ ಮ್ಯಾರೇಜ್ ಅಂತ ಅಂದರೆ ನಮ್ಮ ಕಡೆ ಎಲ್ಲ ಸ್ವಲ್ಪ ಕೆಳಗೆ ನೋಡ್ತಾರೆ ಎಲ್ಲರನ್ನು. ಹಾಗಾಗಿ ನಾನು ಬೇಡ ಅಂತ ಸುಮ್ಮನೆ ವೇಟ್ ಮಾಡಿದ್ದೆ, ಒನ್ ಮನ್ ಒನ್ ಇಯರ್ ವೇಟ್ ಮಾಡಿದ್ದೆ. ಆಮೇಲೆ ನಮ್ಮಮ್ಮ ಮನೆ ಕಡೆಯಲ್ಲಿ ಸ್ವಲ್ಪ ಬಡವ್ರು ನಾವು ಆ್ಯಕ್ಚುಲಿ. ಅಮ್ಮ ಮನೆ, ನಮ್ಮಮ್ಮ ಸಿಂಗಲ್ ಪೇರೆಂಟ್ ನಮ್ಮಮ್ಮ. ನಮ್ಮ ನನಗೆ ಸಾಕೋಕ್ಕಾಗದೆ ನಮ್ಮ ಅಜ್ಜಿ ಮನೆಗೆ ಬೆಳೆಸಿದ್ರು ನನಗೆ. ನಮ್ಮ ಅಜ್ಜಿ ಚೆನ್ನಾಗೇ ಬೆಳೆಸಿದ್ರು. ಅದು ಹಾಗಾಗಿ ನಂಗೆ ಅದೆಲ್ಲ ಮೈಂಡಿಗೆ ಬಂದು ಈ ಥರ ಮಾಡಬಾರ್ದು ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದಾಗ ಇವ್ರು ಏನು ಮಾಡಿದ್ರು, ನನ್ನ ಕಾಲೆಲ್ಲ ಪಿಕ್ ಮಾಡದೇ ಇರೋದು ನೋಡಿ ನಮ್ಮ ಮನೆಗೆ ಬಂದರು ಡೈರೆಕ್ಟಾಗಿ. ಬಂದುಬಿಟ್ಟು ಇಲ್ಲ ನಿಮ್ಮ ಹುಡುಗಿನ ನಾನು ತುಂಬ ಇಷ್ಟಪಟ್ಟಿದ್ದೀನಿ ಅಂತ ಹೇಳಿ ಡೈರೆಕ್ಟಾಗಿ ನಮ್ಮ ಅಮ್ಮನ ಹತ್ರ ಮಾತಾಡಿದರು. ನಮ್ಮಮ್ಮ ಅಂದರು, ಇಲ್ಲ ನನ್ನ ಮಗಳಿದ್ದಾರೆ ದೊಡ್ಡವರು, ಅವ್ರ ಹತ್ರ ಎಲ್ಲ ಕೇಳಿ ನೀವು, ಅವ್ರು ಓಕೆ ಅಂದರೆ ನೀವು ಮಾಡ್ಕೊಳ್ಳಿ ಅಂತ ಅಂದರು ಅಂತ ಹೇಳಿದರು. ಹಾಗೆ ಅವಾಗ ಬರ್ತಾ ಇದ್ರಲ್ಲ, ನಮ್ಮ ಅಕ್ಕನ ಮನೆಗೂ ಹೋದರು. ಹೋಗ್ಬಿಟ್ಟು ಡೈರೆಕ್ಟಾಗಿ ನಮ್ಮ ಭಾವನ ಹತ್ರ, ಇಲ್ಲ ನಾನು ಸುನ ಸುನಿ ನಾನು ಮದುವೆ ಆಗ್ತೀನಿ, ನಿಮ್ಮ ಒಪ್ಪಿಗೆ ಎಲ್ಲ ಬೇಕು ಅಂತ ಅಂದರು. ಇಲ್ಲ ನಮ್ಮ ಮನೇಲಂತೂ ಅವ್ರ ಮಾವ ಇವರೆಲ್ಲ ಒಪ್ಪೋದಿಲ್ಲ, ನಿಂಗೆ ಅಷ್ಟಿಷ್ಟ ಇದ್ದರೆ ನೀನು ಮದುವೆ ಬೇರೆ ಕಡೆ ಹೋಗಿ ಮ್ಯಾರೇಜ್ ಆಗ್ರಿ ಅಂತ ಹೇಳಿದರು. ನನಗೆ ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿಲಿ ಎಲ್ಲರನ್ನೂ ಒಪ್ಸೇ ಮದುವೆ ಆಗಬೇಕಾಗಿತ್ತು. ಅಂದರೆ ಈ ಥರ ಓಡೋದವರು ಅಂತ ಎಲ್ಲ ಮಾತು ಬರುತ್ತೆ ಅಂತ ಹೇಳಿ ನಾನು ಏನಂದೆ, ಇಲ್ಲ ನಮ್ಮ ಫ್ಯಾಮಿಲಿ ಒಪ್ಸ್ತೀಯಾ ಮದುವೆ ಆಗೋಣ, ಇಲ್ಲ ಬೇಡ ಅಂತ ನಾನು ಬಿಟ್ಟಿದ್ದೆ. ಆಮೇಲೆ ಎಲ್ಲರಿಗೂ ಒಪ್ಸಿದ್ರು. ಸ್ವಲ್ಪ ದಿನ ನಾವು ಲವ್ ಮಾಡಿದ ತಕ್ಷಣವೇ ಆ್ಯಕ್ಚುಲಿ ನಾವು ಮದುವೆ ಆಗಿಲ್ಲ. ಒಂದು ಎರಡು ಮೂರು ವರ್ಷ ಐದು ವರ್ಷನೇ ಆ್ಯಕ್ಚುಲಿ ಗ್ಯಾಪ್ ಇತ್ತು. ಗ್ಯಾಪ್ ಮಾಡಿಕೊಂಡು ಅಷ್ಟರೊಳಗಡೆ ಇವರೆಲ್ಲರನ್ನೂ ಒಪ್ಸ್ಬಿಟ್ಟು ನಮ್ಮ ಫ್ಯಾಮಿಲಿಲಿ ನಮ್ಮ ನನ್ನ ಮದುವೆಗೆ ನಮ್ಮ ಚಿಕ್ಕಮ್ಮಂದು ಚಿಕ್ಕಮ್ಮ ಚಿಕ್ಕಮ್ಮ ಗಂಡ ನಮ್ಮ ಎಲ್ಲರೂ ಬಂದಿದ್ರು. ಆ್ಯಕ್ಚುಲಿ ಇವರು ಒಪ್ಸಿರೋದು ಎಲ್ಲರಿಗೂ ಹೋಗಿ ಒಪ್ಸಿ, ಮತ್ತು ಮದುವೆಲಿ ನನ್ನ ಹತ್ರ ಏನು ಏನೂ ಇಸ್ಕೊಂಡಿಲ್ಲ. ಇವಾಗ ಕೆಲವರು ಮ ಲವ್ ಮ್ಯಾರೇಜ್ ಆದರೂ ಕೂಡ ವರದಕ್ಷಿಣೆ ಕೊಡಿ, ಬಂಗಾರ ಕೊಡಿ ಅಂತ ಹೇಳ್ತಾರೆ. ಇವ್ರು ಆ ಥರ ಯಾವುದನ್ನು ನನ್ನ ಹತ್ರ ಇಷ್ಟು ಬಂಗಾರ ತಗೋವ, ನಂಗೆ ಇಷ್ಟು ವರದಕ್ಷಿಣೆ ಕೊಡು, ಅಥವಾ ಮದುವೆ ಮಾಡಿಸ್ ಮಾಡಕ್ ಮಾಡ್ಕೊಡಕ್ಕೆ ಹೇಳು ನಿಮ್ಮ ಮನೇಲಿ ಅಂತ ಏನೂ ಇರಲಿಲ್ಲ. ಇವರೇ ಇವನ್ ಖರ್ಚು ಹಾಕ್ಕೊಂಡು ನನ್ನ ಮದುವೆ ಆಗಿ ಮತ್ತು ವೆಡ್ಡಿಂಗ್ ಕಾರ್ಡ್ ಮಾಡಿಸ್ತಾರಲ್ಲ, ಹುಡುಗಿ ಮನೆಯವ್ರು ಹುಡುಗಿ ಮನೆಯವರೇ ಮಾಡಿಸ್ಬೇಕು ವೆಡ್ಡಿಂಗ್ ಕಾರ್ಡ್ನ. ಆದರೆ ನನಗೆ ಇವರು ಇವರೇ ವೆಡ್ಡಿಂಗ್ ಕಾರ್ಡು ನಮ್ಮ ನಮ್ಮವ್ರದ್ದು ನಮ್ಮ ನಮ್ಮ ಫ್ಯಾಮಿಲಿಯವ್ರದ್ದೆಲ್ಲ ಹೆಸರೆಲ್ಲ ಹಾಕಿ ಇವರೇ ವೆಡ್ಡಿಂಗ್ ಕಾರ್ಡ್ ಒಂದು ಹಂಡ್ರೆಡ್ ವೆಡ್ಡಿಂಗ್ ಕಾರ್ಡ್ ಕೊಟ್ಟಿದ್ರು, ಕೊಟ್ಟು ಕಳಿಸಿದ್ರು ಬೆಂಗಳೂರಿಂದ. ನಾನು ಅದನ್ನು ಎಲ್ಲ ಕಡೆನೂ ಹಂಚಿದ್ದೆ ನಮ್ಮ ಮದುವೆ ಟೈಮಲ್ಲಿ.
ಗುಡ್.
ಆ ಥರ ಮದುವೆ ಆಗಿದ್ರು ಚೆನ್ನಾಗೇ ಹಾಗೆ ಇಲ್ಲೇ ಕರ್ಕೊಂಬಂದರು. ಇಲ್ಲೂ ಅಷ್ಟೇ, ನನಗೆ ಅಂಥದ್ದಿಲ್ಲ ಮನೇಲಿ ಅಂತ ಹೇಳಂಗಿಲ್ಲ. ಬಂದ ತಕ್ಷಣ ಈಗ ಪಾತ್ರೆ ತೊಗೊಬೇಕು, ಒಂದು ಸ್ಟವ್ ತೊಗೊಬೇಕು, ಮತ್ತು ಮಷಿನ್ ಸಮೇತ ರೆಡಿ ಮಾಡಿಟ್ಟಿದ್ರು.
ಸ್ಟವ್ ತಗೋಬೇಕು.
ಬಟ್ಟೆ ಹೊಲಿಯೋ ಒಂದು ವೇಳೆ ಬಟ್ಟೆ ಹೊಲಿಯೋದಿದ್ರೆ ಬಟ್ಟೆ ಹೊಲಿಲಿಕ್ಕೆ ಮಷಿನ್, ಬಟ್ಟೆ ಹೊಲಿಯೋ ಮಷಿನ್ ತಂದಿಟ್ಟಿದ್ರು. ಪ್ರತಿಯೊಂದೂ ನನಗಿಲ್ಲಿ ರೆಡಿ ಮಾಡಿಟ್ಟಿದ್ರು ಬರೋಕ್ಕಿಂತ ಮೊದಲೇ.
ಹ್ಞೂ
ಹಾಗೆ ಗಾಡಿ ಸಮೇತ ನಂಗೆ ಕಲಿ ಕಲ್ತೇ ಇರಲಿಲ್ಲ, ನಾನು ಗಾಡಿ ಕಲ್ತೇ ಇರಲಿಲ್ಲ. ಗಾಡಿನೂ ಒಂದು ಎಕ್ಸ್ಟ್ರಾ ಇದು ಚಾರ್ಜಬಲ್ ಗಾಡಿ ತಂದು ಇಟ್ಟಿದ್ರು, ಅದನ್ನೂ ಅವರೇ ಕಲಿಸ್ಬಿಟ್ಟು ಇವಾಗ ನನಗೂ ಒಂಥರ ಸಪೋರ್ಟಿವ್ ಆಗಿ ಇದ್ದಾರೆ. ಹಾಗೆ ಹೆಂಗೆ ಮಾಡ್ತಾ ನಮ್ಮ ನಾನು ಜಾಬ್ಗೆ ಸೇರಿಕೊಂಡೆ, ಇವರು ಜಾಬ್ ಮಾಡ್ತಾ ಬಂದ್ವಿ. ಆಮೇಲೆ ಒಂದಿನ ಏನೋ ಮಾಡ್ತಾಯಿದ್ರು, ಎಷ್ಟು ಇವ್ರು ಒಂದೆರಡು ಮಾಡಿಲ್ಲ. ಆ ಚಿಪ್ಸು ಆಮೇಲೆ ಆ ಬಾಲ್ಗಳೆಲ್ಲ ಬರುತ್ತಲ್ಲ, ಐಸ್ ಕ್ರೀಮ್ ಬಾಲ್ಸ್ ಅದು ಅಂತ ಒಂದು ತಂದು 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 ರಾಶಿ ರಾಶಿ ಹಾಕಿರೋರು. ಒಂದಿಷ್ಟು ಹಪ್ಪಳ ತಗೊಬಂದು ರಾಶಿ ರಾಶಿ ಹಾಕಿಟ್ಟಿದ್ರು, ಒಂದಿಷ್ಟು ಚಿಪ್ಸು ಏನೇನೆಲ್ಲ ತಂದು ತಂದು ಹಾಕಿ ಹಾಕಿಡೋರು. ನಾನು ಡ್ಯೂಟಿಯಿಂದ ಮುಗಿಸ್ಕೊ ಬರೋರೊಳಗೆ ಇವ್ರದ್ದು ಏನಾರ ನಡೀತಾ ಇರ್ತಿತ್ತು, ಒಂದು ಸ್ಲಿಪ್ಪಲ್ಲಿ ಬರ್ಕೊಂತ ಇರ್ತಿದ್ರು. ನಾನು ಡೈಲಿ ಇದು ಎಂತ ಮಾಡ್ತೀರಾ ಪ್ರತಿ, ಮೊದಲೇ ಫೈನಾನ್ಷಿಯಲಿ ಪ್ರಾಬ್ಲಮ್ಮು, ಸಾಲ ಗೀಲೆಲ್ಲ ಇದೆ, ಇದರಲ್ಲಿ ಇದನ್ನೆಲ್ಲ ತಂದು ಇದಕ್ಕೆಲ್ಲ ದುಡ್ಡು ವೇಸ್ಟ್ ಮಾಡ್ತಾ ಇರ್ತೀರಲ್ಲ ನೀವು ಅಂತ ನಾನು ಡೈಲಿ ಬಂದಾಗ ಕೇಳ್ತಾನೆ ಇರ್ತಿದ್ದೆ. ಒಂದಿನ ಕಡಲೆ ಬೀಜನ ಎಲ್ಲ ಇಟ್ಕೊಂಡು ಕುತ್ಕೊಂಡಿದ್ದಾರೆ. ಅದು ಅದ್ರಕ್ಕೆ ಹಾಕ್ತಾರೆ, ಅವನ್ ಓವನಿಗೆ ಹಾಕ್ತಾರೆ, ಓವನಲ್ಲಿ ಅದೆಲ್ಲ ಹೋಗಿ ಮೆಲ್ಟಾಗಿ ಪ್ಲಾಸ್ಟಿಕ್ ಬೌಲ್ ಇಟ್ಟಿದ್ರಾಗಿತ್ತು, ಆ ಮೆಲ್ಟಾಗಿ ಓವನ್ ಒಳಗಡೆ ಎಲ್ಲ ಇದು ಇದಾಗ್ಬಿಟ್ಟಿತ್ತು. ಏನು ಮಾಡಬೇಕು ಅಂತ ಅಂದಾಗ ಹಂಗೆ ಹಿಂಗೆ ಹಿಂಗೆ ಮಾಡ್ತಾ ಮಾಡ್ತಾನೆ, ಇಲ್ಲ ಅದು ಮಾಡೋಣ ಹಿಂಗೆ ಮಾಡೋಣ ಅಂತ ಇಬ್ಬರು ಸೇರಿ ಒಂದು ಮಾಡಿ ಕಡಲೆ ಬೀಜ ಅಂತ ಮಾಡಿದ್ವಿ.
ಹ್ಞೂ
ಹ್ಮ್ ಹ್ಮ್
ಹಾಗೆ ಬಿಸ್ನೆಸ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾ ಬಂತು. ಹಾಗೆ ಹಾಗೆ ಮಾಡ್ತಾಯಿದ್ರೆ ಇವ್ರು ಆ್ಯಕ್ಚುಲಿ ತುಂಬ ಧಾರಾಳ, ಇಟ್ಕೊಳ್ಳೋದೇ ಇಲ್ಲ, ದುಡ್ಡನ್ನು ಇಟ್ಕೊಳ್ಳೋದೇ ಇಲ್ಲ. ಯಾರ್ಯಾರು ತ ಈಗ ಒಂದು ರೂ ಒಂದು ನೂರು ರೂಪಾಯಿ ಇದೆ ಅಂತ ಅಂದರೆ ಅದ್ರಲ್ಲಿ ಐವತ್ತು ರೂಪಾಯಿ ಯಾರೋ ಬಡವ್ರು ಕಂಡ್ರ ಅವ್ರಿಗೆ ಕೊಡ್ತಾರೆ, ಒಂದು ಏಜ್ ಆದವ್ರು ಇದ್ದಾರಾ ಅವ್ರಿಗೆ ಕೊಡ್ತಾರೆ. ಹಾಗೆ ಒಂಥರ ದುಡ್ಡು ಇಟ್ಕೊಬೇಕು, ಸೇವಿಂಗ್ಸ್ ಮಾಡಬೇಕು, ನನ್ನ ಮಕ್ಳಿಗೆ ಬೇಕು, ಹೆಂಡ್ತಿಗೆ ಬೇಕು, ನಾನೊಂದೇನೋ ಮಾಡಬೇಕು, ಮನೆ ಕಟ್ಟಿಸ್ಬೇಕು, ಆ ಥರ ಏನೂ ಇಲ್ಲ ಅವರಿಗೆ. ಅಂದರೆ ಹೀಗೆ ದುಡ್ಡೆಲ್ಲ ಹಾಳು ಮಾಡ್ತಾರೆ ಅಂತ ನಾನೇನು ಮಾಡಿದೆ, ಒಂದು ಜಾಗ ತೊಗೊಂಡು ಮನೆ ಕಟ್ಸೋಣ ಅಂತ ಅಂದ್ಕೊಂಡ್ವಿ. ಆ ಟೈಮಲ್ಲಿ ನಮ್ಮ ಹತ್ರ ಒಂದು ರೂಪಾಯಿನೂ ಇರಲಿಲ್ಲ. ತಗೊಂಡು ಮಾಡೋಣ ಅನ್ನೋ ಟೈಮಲ್ಲಿ ಯಾರೂ ನಮ್ಮ ಫ್ಯಾಮಿಲಿಯಲ್ಲಿ ಆ್ಯಕ್ಚುಲಿ ಯಾರೂ ಹೆಲ್ಪ್ ಮಾಡಿಲ್ಲ. ಇವ್ರೊಂಥರ ಮಕ್ಕಳು, ಈಗ ನಮ್ಮ ಮನೆಗೆ ಹೋದ ಹೋದರೆ ಇವ್ರಿಗೆ ದೊಡ್ಡವ್ರ ಜೊತೆ ಯಾರ ಹತ್ರನೂ ಕುತ್ಕೊಳ್ಳಲ್ಲ ಅವರು. ಮಕ್ಳ ಜೊತೆ ಮಕ್ಳ ಜೊತೆಗೆ ಊರೆಲ್ಲ ಸುತ್ತಾಡಿತಾ ಇರ್ತಾರೆ. ಅಲ್ಲಿ ಬೆಟ್ಟ, ಮರ, ಹೊಳೆ ಅಲ್ಲೆಲ್ಲ ಸುತ್ತಾಡ್ಕೊಂಡಿರ್ತಾರೆ. ಮಕ್ಕಳೇ ಇವ್ರಿಗೆ ಫ್ರೆಂಡ್, ಆ ಥರ ಇರೋರು. ಹಾಗಾಗಿ ಜವಾಬ್ದಾರಿ ಅನ್ನೋದೇ ಇಲ್ಲ ಅವರಿಗೆ. ಒಂಚೂರು ಇಂಥದ್ದು ಮಾಡಬೇಕು, ಮಕ್ಕಳಿಗೆ ಇರಬೇಕು ಅಂತ ಆ ಥರ ಇಲ್ಲವೇ ಇಲ್ಲ. ಎಲ್ಲ ದುಡ್ಡು ಬಂತ ಬರ್ತಾ ಇದೆಯಾ ಎಲ್ಲ ಹಾಗೆ ಧಾರಾಳವಾಗಿ ಖರ್ಚು ಮಾಡ್ಕೊತಾನೆ ಇರ್ತಾರೆ. ಹಾಗೆ ಇರೋರು ಅಂತ ಆ ಥರ ಇರೋರಿಗೆ ಇವರು ನಮ್ಮ ನಮ್ಮ ಫ್ಯಾಮಿಲಿಯಲ್ಲೇ ಅನ್ಕೊತಾರೆ, ಅಂದರೆ ಇವನಿಗೇನು, ಇವನು ಆರಾಮಾಗಿದ್ದಾನೆ, ಇವನಿಗೆ ಅಂಥ ಕಷ್ಟ ಗಿಷ್ಟ ಏನೇನು ಗೊತ್ತಿಲ್ಲ, ಆರಾಮಾಗಿ ತಿನ್ಕೊತಾನೆ ಉಣ್ಕೊತಾನೆ, ಎ ಸಿ ರೂಮ್ ಇದೆ, ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೆಲಸ ಮಾಡ್ಕೊತಾನೆ ಇದ್ದಾನೆ ಆರಾಮಾಗಿ. ಅವನಿಗೊಂದು ಹೆಂಡತಿ ಹೆಂಡತಿ ಹಾಸ್ಪಿಟಲ್ಲಿಗೆ ಕರ್ಕೊಂಡು ಹೋಗ್ಬೇಕು ಅಂದರೆ ಆ್ಯಕ್ಚುಲಾಗಿ ಯಾರಿಗಾರು ಗೊತ್ತಿರೋರಿಗೆ ಕೇಳೇ ಕೇಳ್ತಾರೆ, ಇಲ್ಲೆಲ್ಲ ನಿಯರ್ ಬೈ ಯಾವ ಹಾಸ್ಪಿಟಲ್ ಇದೆ ಅಂತ ಕೇಳೇ ಕೇಳ್ತಾರೆ. ಅದನ್ನು ಕೇಳಿದಕ್ಕೂ ಅಂದರೆ ಹೇಳ್ತಾರೆ, ಇವನಿಗೆ ಹೆಂಡ್ತಿನ ಸಾಕಷ್ಟು ಬುದ್ಧಿ ಇಲ್ಲದೆ ಇರೋನು ಅಂತೆಲ್ಲ ಹೇಳಿದರು. ಇವಾಗ ಆ್ಯಕ್ಚುಲಿ ಅಂಥವ್ರಿಗೆಲ್ಲ ಒಂದು ಇದಾಗಿದಾರಲ್ಲ, ನನಗೆ ಅದು ಖುಷಿ ಆಗ್ತಿದೆ ಅಂತ ಈಗ ಹೇಳ್ದವ್ರೆಯ ಇವರಿಂದ ಒಂದು ಹೆಲ್ಪ್ ತಗೋತಾ ಇದ್ದಾರೆ, ಅವ್ರ ಫ್ಯೂಚರ್ಗೋಸ್ಕರ ಇವರಿಂದನೇ ಹೆಲ್ಪ್ ತಗೋತಾ ಇದ್ದಾರೆ. ಅದು ಮೇನ್ ಖುಷಿ ಆಗ್ತಿರೋದು ನನಗೆ.
ಬಟ್ ಸಂಬಂಧಿಕರನ್ನ ಅಂದೇ ಅಂತಾರೆ.
ಆಮೇಲೆ ಸಂಬಂಧಿಕರು ಇದೆ, ನಾವು ಬೆಳೆದ್ರೂ ಕಷ್ಟ, ನಾವು ಬೆಳೆದೇ ಇದ್ರೂ ಕಷ್ಟ. ನಾವೇನಾದ್ರು ಬ ಇವಾಗ ಏನಾದ್ರು ಇಂಪ್ರೂವ್ಮೆಂಟ್ ಆಗ್ತಾಯಿದ್ರೆ ಅವ್ರಿಗೇನೋ ಆರಾಮಾಗಿ ಬರುತ್ತೆ, ಆರಾಮಾಗಿ ಖರ್ಚು ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೇನು ಫ್ಯಾಮಿಲಿಗೆ ಕೊಡ್ಬೇಕಂತಿದ್ಯಾ ಅಥವಾ ಬೇರೆ ಅಣ್ಣ ತಮ್ಮದಿರಿಗೆ ಕೊಡ್ಬೇಕಂತಿದ್ಯಾ ಅಂತ ಕೇಳ್ತಾರೆ. ಆದರೆ ಇವರು ಫ್ಯಾಮಿಲಿ ಖರ್ಚು ಮಾಡೋ ಟೈಮಲ್ಲಿ ಫ್ಯಾಮಿಲಿಗೂ ಖರ್ಚು ಮಾಡಿದ್ದಾರೆ, ಅಣ್ಣ ತಮ್ಮನಿಗೆ ಅಕ್ಕ ತಂಗಿ ಎಲ್ರಿಗೂ ಕೊಟ್ಟು ಕೊಡೋದೆಲ್ಲ ಕೊಟ್ಟಿದ್ದಾರೆ. ಆದರೂ ಅವ್ರಿಗೆ ಯಾವ ಥರ ಸ್ಯಾಟಿಸ್ಫೈಡ್ ಇಲ್ವೋ ಗೊತ್ತಿಲ್ಲ, ಇದನ್ನು ಹೇಳ್ತಾರೆ. ಮತ್ತೊಂದು ಮೇಯ್ನ್ ಏನು ಅಂತ ಅಂದರೆ ಫ್ಯಾಮಿಲಿ ಖರ್ಚು ಮಾಡೋದು. ರೀಸೆಂಟಾಗಿ ನಮ್ಮಮ್ಮಂಗೆ ಥ್ರೋಟ್ ಕ್ಯಾನ್ಸರ್ ಆಗಿ ಅವರು ತೀ ತೀರೋದ್ರು. ಇವಾಗ ಆ ಥ್ರೋಟ್ ಕ್ಯಾನ್ಸರ್ ಆಯಿತು ಅಂತ ಗೊತ್ತಾದಾಗಿಂದ ಇವ್ರು ಒಂದು ಕ್ಷಣನೂ ಬಿಟ್ಟಿಲ್ಲ ಅವರಿಗೆ. ಅಂದರೆ ಫೈನಾನ್ಷಿಯಲಿ ಖರ್ಚು ಕರ್ಕೊಬಂದು ಇಲ್ಲಿ ಇಟ್ಕೊಂಡ್ರು, ಇಟ್ಕೊಂಡು ಮತ್ತು ಇವ್ರ ಜೊತೆಗೆ ಓಡ್, ನಾನು ಚಿಕ್ಕ ಮಗು, ಇವನು ಚಿಕ್ಕವನಿದ್ದ, ಐದು ತಿಂಗಳ ಆಗಿತ್ತಷ್ಟೇ. ನಾನು ಓಡಾಡೋಕೆ ಆಗ್ತಿರ್ಲಿಲ್ಲ. ಇಲ್ಲಿಂದ ರಾಮಯ್ಯ ಕರ್ಕೊಂಡು ಹೋಗ್ಬೇಕಾಗಿತ್ತು. ರಾಮಯ್ಯ ಕರ್ಕೊಂಡು ಹೋದಾಗ ಕರ್ಕೊಂಡೋಗಿ ಅಲ್ಲಿ ಅದೇನೋ ರೇಡಿಯೇಷನ್ ಅಂತ ಮಾಡ್ತಾರೆ, ಅದನ್ನ ಮಾಡಿಸ್ಕೊಂಡು ಮತ್ತೆ ಕರ್ಕೊಬರ್ಬೇಕಾಗಿತ್ತು. ಅದನ್ನ ಮಾಡಿರೋರು ಮಾಡಿದ್ರು ಇವರು. ಒಂದು ರೂಪಾಯಿ ಮತ್ತು ಬೇರೆ ಯಾರ ಹತ್ರನೂ ಇಸ್ಕೊಂಡಿಲ್ಲ. ಈವನ್ ನಮ್ಮ ಮನೆ ಕಟ್ಟಬೇಕಾದ್ರೂ ಅಷ್ಟೇ, ಮತ್ತು ಯಾರ ಹತ್ರನೂ ಒಂದು ನಯಾ ಪೈಸೆ ಇಸ್ಕೊಂಡಿಲ್ಲ. ನಾವು ಫಸ್ಟಿಗೆ ಲೋನ್ ಆಗುತ್ತೆ ಲೋನ್ ಆಗುತ್ತೆ ಅಂತ ಪಾಯ ತೊ ತೆಗ್ಸಿದ್ವಿ. ಅದಾದ್ಮೇಲೆ ಪಾಯ ತೆಗ್ದ ತಕ್ಷಣನೇ ಅವ್ರು ಲೋನವ್ರು ಹೇಳಿದರು, ಇಲ್ಲ ಲೋ ಇದು ಮೋ ಇದಾಗಲಿ ಅಂದರೆ ಸುತ್ತಲೂ ಇದು ಹಾಕ್ತಾರಲ್ಲ ಪಿಲ್ಲರ್ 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 ಆಗಲಿ, ಪಿಲ್ಲರ್ ಆದಮೇಲೆ ನಿಮಗೆ ಲೋನ್ ಕೊಡ್ತೀವಿ ಅಂದರು.
ಕಾಂಕ್ರೀಟ್ ಹಾಕಿ ಪಿಲ್ಲರ್ ಹಾಕಿ
ಆಮೇಲೆ ಪಿಲ್ಲರ್ ಹಾಕಿದ್ವಿ, ಮತ್ತೆ ಹೋದ್ವಿ, ಇಲ್ಲ ನಿಮ್ಮದು ಮೋಲ್ಡ್ ಆಗಬೇಕು, ಮೋಲ್ಡ್ ಆದರೆ ನಿಮಗೆ ಇಮಿಡಿಯೇಟ್ಲಿ ಲೋನ್ ಬರುತ್ತೆ ಅಂದರು. ಸರಿ ಆಯಿತು ಅಂತ ಹೆಂಗೆ ಹೆಂಗೋ ಮಾಡಿ ನಮ್ಮ ನಮ್ಮ ಫ್ಯಾಮಿಲಿಯಲ್ಲೆಲ್ಲ ಇಸ್ಕೊಂಡು, ನಮ್ಮಮ್ಮ ಅವಾಗ ಚೆನ್ನಾಗಿದ್ರು. ಆ ಟೈಮಲ್ಲಿ ಅಮ್ಮ ಸ್ವಲ್ಪ ಹೆಲ್ಪ್ ಮಾಡಿದ್ರು, ನಮ್ಮ ನಮ್ಮ ಚಿಕ್ಕಮ್ಮ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಆ ಟೈಮಲ್ಲಿ ಅವ್ರ ಅವ್ರ ಹತ್ರ ದುಡ್ಡು ಇಸ್ಕೊಂಡು ಹೆಂಗೋ ಮಾಡಿ ಫಸ್ಟ್ ಫ್ಲೋರ್ ಇದೆಯಲ್ಲ, ಫಸ್ಟ್ ಮೋಲ್ಡ್, ಈ ಮೋಲ್ಡ್ ಫಸ್ಟ್ ನಾವು ಚ ಹೆಂಗೋ ಮಾಡಿ ಮುಗಿಸಿದ್ವಿ.
ಮುಗಿಸಿದ್ರಿ.
ಅದಾದ್ಮೇಲೆ ಲೋನ್ ಕೊಟ್ಟರು ನಮಗೆ. ಲೋನ್ ಕೊಟ್ಟವರು ಆವಾಗ ಏನಂದ್ರು, ಎಷ್ಟು ಪರದಾಡಿದೀವಿ ಅಂದರೆ ನಾಲ್ಕು ಐದು ಕಡೆ ಓಡಾಡಿದ್ವಿ. ಐದು ಕಡೆ ಓಡಾಡಿದೀವಿ ಅಂದರೆ ಬ್ಯಾಂಕ್ಗಳಿಗೆ ಓಡಾಡಿದ್ವಿ, ನಾಲ್ಕೈದು ಬ್ಯಾಂಕ್ಗಳಿಗೆ ಓಡಾಡಿದ್ದೀವಿ, ಲೋನ್ಸ್ ಬರಲಿ ಲೋನ್ ಸಿಗಲಿ ಅಂತ. ಒಂದು ಒಬ್ಬೊಬ್ಬರು ನಿಮ್ಮ ಫ ಇದು ಸರಿ ಇದಿಲ್ಲ ಅಂತ, I T ಕಟ್ತಾ ಇಲ್ಲ, ಹಾಗಾಗಿ ಲೋನ್ ಕೊಡಲ್ಲ ಅಂತ ಹೇಳಿದ್ರು. ಆಮೇಲೆ ಯಾವಾಗ ನಮ್ದು ಇದು ಮೋಲ್ಡ್ ಆಯಿತೋ ಇದ್ರ ಮೇಲೆ ನಿಮಗೆ ಲೋನ್ ಕೊಡ್ತೀವಿ ಅಂತ ಎಷ್ಟು ಬ್ಯಾಂಕ್ನವ್ರು ಬಂದರು. ಅದು ಬಂದ ಮೇಲೆ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ಫಸ್ಟಿಗೆ ಬಂದ್ವಿ, ಮೋಲ್ಡ್ ಹಾಕಿದ ತಕ್ಷಣ ಲೋನ್ ಕೊಟ್ಟರು. ಲೋನ್ ಕೊಟ್ಟ ತಕ್ಷಣ ಇಮಿಡಿಯೇಟ್ಲಿ ಕೊಡೋರಿಗೆ ದುಡ್ಡು ಕೊಟ್ಬಿಟ್ಟು ನಾವು ಇಮಿಡಿಯೇಟ್ಲಿ ಸ್ಟಾ ಇಲ್ಲಿ ಬಂದಿದ್ವಿ. ಅವಾಗ ಏನೂ ಇರಲಿಲ್ಲ ಮನೇಲಿ, ಒಂದು ಕಿಚನ್ಗೊಂದು ಶೆಲ್ಫ್ ಹಾಕ್ಕೊಂಡಿದ್ವಿ, ಅಲ್ಲಿ ಇದೆ ನೋಡಿ, ಕಿಚನ್ಗೊಂದು ಶೆಲ್ಫ್ ಹಾಕ್ಕೊಂಡು ಅಲ್ಲೇ ಇದ್ದಿದ್ವು, ಮತ್ತೆ ಎಕ್ಸ್ಟ್ರಾ ಏನೂ ಇರಲಿಲ್ಲ. ಆಮೇಲೆ ಇದ್ರ ಮೇಲೆ ಮತ್ತೆ ಲೋನ್ ತೆಗ್ದು ಇಲ್ಲಿ ಮಾ ಕಟ್ಸ್ದೆ.
ಬಟ್ ಪ್ರೇಮ ವಿವಾಹದಲ್ಲಿ ರಿಸ್ಕ್ ಇದ್ದೇ ಇರುತ್ತೆ, ಬೈಗಳಗಳು ರಿಸ್ಕ್ಗಳಿರ್ತವೆ.
ಹೌದು, ಆ್ಯಕ್ಚುಲಿ ನನಗೆ ಸುಮಾರು ಜನ ಹೇಳಿದರು, ಏ ಇವ್ರು ಎಲ್ಲಿ ಒಂದು ವರ್ಷನೂ ಇರೋದು ಡೌಟು. ನನಗೆ ಆ್ಯಕ್ಚುಲಿ ಕೋಪ ಜಾಸ್ತಿ, ಇವಳೆಲ್ಲಿ ಒಂದು ವರ್ಷನೂ ಅವನ ಜೊತೆಲಿ ಇರಲ್ಲ, ಬಂದು ಓಡೋಗ್ತಾಳೆ ಅಂತ ಅನ್ಕೊ ಅಂದಿದ್ರು. ಆದರೂ ಏನೋ ದೇವ್ರ ದಯದಿಂದ ನಾವು ಆರಾಮಾಗಿ ಇದ್ದೀವಿ ಇವಾಗ ಸದ್ಯಕ್ಕೆ.
ಬಟ್ ಯೂಟ್ಯೂಬರಾಗಿ ಸಕ್ಸಸ್ ಆಗಿದೆ, ಗ್ರೇಟ್.
ಹಾಂ, ಆದರೆ ಇವ್ರು ಮಾತ್ರ ತುಂಬ ಕ್ಯಾಶುವಲ್ ಮನುಷ್ಯ, ಬೇರೆಯವರಿಗೆ ಹರ್ಟ್ ಮಾಡೋ ಅಂಥವ್ರು ಅಲ್ವೇ ಅಲ್ಲ. ಏ ಅವ್ರು ಹಂಗೆ ಅನ್ಕೊಂತಾರೆ ಹಿಂಗೆ ಅನ್ಕೊಂತಾರೆ ಅಲ್ಲ, ಇವರಿಗೆ ತಾವು ಬೆಳಿತಿದ್ದೀವಾ, ಜೊತೆಗೆ ಇನ್ನೂ ಯಾರನ್ನಾರು ಮಾ ಬೆಳೆಸೋಣ. ನಾನು ಇವಾಗ ಐನೂರು ರೂಪಾಯಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಾ, ಬೇರೆಯವರು ಮಾಡಲಿ ಅಂತ ಹೇಳಿ ಎಷ್ಟು ವಿಡಿಯೋ ಮಾಡಿದ್ದಾರೆ, ತುಂಬ ವಿಡಿಯೋ ಮಾಡಿದ್ದಾರೆ. ಇಪ್ಪತ್ತು ರೂಪಾಯಿ ಅಂತ ಸ್ಟಾರ್ಟ್ ಮಾಡೋ ಬಿಸ್ನೆಸ್ ಸಮೇತ ಹೇಳಿದ್ದಾರೆ. ಆಮೇಲೆ ಯೂಟ್ಯೂಬನ್ನು ಹೆಂಗೆ, ಯೂಟ್ಯೂಬಿಂದ ಹೆಂಗೆ ರೆನ್ಯೂ ರೆವೆನ್ಯೂ ತಗೋಬೇಕು ಅದನ್ನು ಹೇಳಿದ್ದಾರೆ. ಅಂದರೆ ನಂತರನೇ ಇನ್ನೊಬ್ಬರು ಬೆಳಿಬೇಕು ಅಂತ ನಮ್ಮ ಮನುಷ್ಯ. ದೇವರು ಚೆನ್ನಾಗಿ ಇಷ್ಟು ಕೊಟ್ಟಿದ್ದಾನೆ, ತುಂಬ ಆಸೆ ಪಡೋಕ್ಕೆ ಹೋಗಲ್ಲ.
ಸಾಕು ನಮಗೆ. ಮತ್ತೊಂದೇನು ಅಂದರೆ, ಇವರು ತುಂಬ ಧಾರಾಳ ಅಲ್ಲ, ಇವಾಗ ಹೆಂಗೋ ಧಾರಾಳತನದಿಂದ ಮಾಡ್ಕೊತ ಹೋಗ್ಬೋದು. ನಾಳೆ ದಿನ ಹಿಂಗೆ ಇರುತ್ತೆ ಅಂತ ಹೇಳೋಕ್ಕೆ ಕಷ್ಟ ಆಗತ್ತೆ ಜೀವನ. ಅದಕ್ಕೆ ಸೇಫ್ಟಿಗೆ ಏನಾದರೂ ನಾಳೆ ದಿನ ಇವ್ರಿಗೆ ಆಗಲ್ಲ ಅಂತ ಅಂದರೂ ಕೂಡ ಇನ್ಕಮ್ ಬರೋ ಥರ ಏನಾದ್ರು ಮಾಡಬೇಕು ಅಂದ್ಕೊಂಡಿದ್ದೀವಿ.
ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ, ಇದ ನೆನಪಿಡಬೇಕು ನಿತ್ಯ.